ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಸಂಚಾಲಕನಾಗಿರುವ ನಾನು ASHOK M SAJJAN Hubballi ನಗರದಿಂದ ಈ ಮೂಲಕ ಸನ್ಮಾನ್ಯ ಶ್ರೀ ಎಂ ಪಿ ಎಂ ಷಣ್ಮುಖಯ್ಯನವರು, ಸನ್ಮಾನ್ಯ ಶ್ರೀ ಗುರು ತಿಗಡಿಯವರು, ಸನ್ಮಾನ್ಯ ಶ್ರೀ ಎಸ್ ಜಿ ಬಿಸೇರೊಟ್ಟಿಯವರು, ಸನ್ಮಾನ್ಯ ಶ್ರೀ ಶಂಕರಪ್ಪ ಲಮಾಣಿಯವರೊಡಗೂಡಿ ರಾಜ್ಯದ ಸಮಸ್ತ ನಮ್ಮ ಎಲ್ಲ ಸರ್ವ ಜಿಲ್ಲೆಗಳ ಸರ್ವ ಹಂತದ ಪ್ರಧಾನ ಮುಖ್ಯ ಸಂಚಾಲಕರುಗಳಿಗೆ, ರಾಜ್ಯ ಸಂಚಾಲಕರುಗಳಿಗೆ, ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸರ್ವ ಸದಸ್ಯರಿಗೆ ಮತ್ತು ನಮ್ಮ ಗೌರವಾನ್ವಿತ ಹಿರಿಯ ನಿವೃತ್ತ ನೌಕರ ವೃಂದದವರಿಗೆ ನಾನು ಮುಂಚಿತವಾಗಿ ನವರಾತ್ರೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಸಮರ್ಪಿಸುತ್ತಾ, ತಾವುಗಳು ನಿನ್ನೆಯ ದಿವಸ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸರ್ವ ಹಂತದ ಸರ್ವ ಸಂಚಾಲಕರುಗಳ ನೇತೃತ್ವದಲ್ಲಿ ಅತ್ಯಂತ ತುರುಸಿನ, ಹುರುಪಿನ, ಉತ್ಸಾಹಭರಿತ ಸರ್ಕಾರದ ಕದ ತಟ್ಟುವ, ಸರ್ಕಾರದ ಮನ ಮುಟ್ಟುವ, ಮನ ತಟ್ಟುವಂತೆ ನೀವು ಗಮನ ಸೆಳೆಯುವಲ್ಲಿ ಒಂದು ಸಂಘಟನಾತ್ಮಕ, ಚತುರ ಸಂಘಟನಾತ್ಮಕ ಧರಣಿ ಸತ್ಯಾಗ್ರಹವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ನಮ್ಮ ಕೇಂದ್ರ ವೇದಿಕೆಯಿಂದ ತಮ್ಮೆಲ್ಲರಿಗೂ ಅತ್ಯಭಿಮಾನದ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ತಮ್ಮ ಸತತ ಪರಿಶ್ರಮದ ಫಲ ದೊರೆಯುವ ದಿನಗಳು ದೂರವಿಲ್ಲ ಎಂದು ಆಶಿಸುತ್ತಾ, ನಾವುಗಳು ಈಗಾಗಲೇ ನಾಲ್ಕಾರು ಮೆಟ್ಟಲುಗಳನ್ನು ಹತ್ತಿ ಇನ್ನು ಕೆಲವು ಮೆಟ್ಟಲುಗಳನ್ನು ಹತ್ತಿದಾಗ ನಮ್ಮ ವಿಜಯ ಪತಾಕೆ ಕಟ್ಟಿಟ್ಟ ಬುತ್ತಿ ಅನ್ನುವಂಥದ್ದನ್ನು ಸಂಕಲ್ಪವನ್ನು ಮಾಡಿಕೊಳ್ಳುತ್ತಾ, ಈಗ ನಮಗೆ ತಮಗೆ ಪ್ರಕಟಣೆ ಪ್ರಕಟಣೆ ನೀಡುತ್ತಿರುವುದೇನೆಂದರೆ ದಿನಾಂಕ ಮೂರು, ನಾಲ್ಕು, ಐದು ಈ ಮೂರು ದಿನಗಳವರೆಗೆ ನಮ್ಮ ರಾಜ್ಯ ಸಂಸ್ಥಾಪಕ ಮಹಾಪ್ರಧಾನ ಸಂಚಾಲಕರಾದ ಮಾನ್ಯ ಶ್ರೀ ಎಂ ಪಿ ಎಂ ಷಣ್ಮುಖಯ್ಯನವರು ಬೆಂಗಳೂರಿನಲ್ಲಿ ಬಿಡಾರ ಬಿಟ್ಟಿದ್ದು, ಬೆಂಗಳೂರಿನಲ್ಲಿ ಬೀಡು ಬಿಟ್ಟಿದ್ದು, ನಮ್ಮ ಬೆಂಗಳೂರಿನ ನಮ್ಮೆಲ್ಲ ರಾಜ್ಯ, ಜಿಲ್ಲಾ ಹಂತದ, ನಗರ ಹಂತದ ಸಂಚಾಲಕರುಗಳ ಒಂದು ಒಡಗೂಡಿ ಒಂದು ನಿಯೋಗದೊಂದಿಗೆ ಏಕರೂಪ ಆದೇಶವನ್ನು ಡಿ ಡಿ ಒಗಳಿಗೆ ಹೊರಡಿಸುವಲ್ಲಿ ಅವರು ಕಾರ್ಯೋನ್ಮುಖರಾಗುತ್ತಿದ್ದಾರೆ. ಮೂರು ದಿನದಲ್ಲಿ ಒಂದು ಏಕರೂಪದ ಆದೇಶವನ್ನು ಹೊರಡಿಸಿದಲ್ಲಿ ನಾವೆಲ್ಲ ನೆಮ್ಮದಿಯಿಂದ ಇರಬಹುದಾಗಿದೆ. ಎರಡನೆಯದಾಗಿ, ಈಗಾಗಲೇ ಕಡತ ಪ್ರಾರಂಭವಾಗಿರುವ ಆರ್ಥಿಕ ಇಲಾಖೆಯಿಂದ ಆ ಒಂದು ಅನುಪಾಲನೆಯನ್ನು ಮುಖ್ಯ ಕಾರ್ಯದರ್ಶಿಗಳಿಗೆ ಅರ್ಪಿಸಿರುವ ಮನವಿಯ ಅನುಪಾಲನೆಯನ್ನು ಮಾಡಲಿದ್ದಾರೆ. ಈ ಎರಡು ದಿನದಲ್ಲಿ ತಮ್ಮೆಲ್ಲ ಸರ್ವ ಹಂತದ ಸರ್ವ ಸಂಚಾಲಕರುಗಳಿಗೆ ಮುಂದಿನ ನಡೆಯ ಕುರಿತು ಒಂದು ವಿಸ್ತೃತ ಸುತ್ತೋಲೆಯನ್ನು ಹೊರಡಿಸಲಿದ್ದೇವೆ. ಈ ಗಮನ ತಮ್ಮೆಲ್ಲರಲ್ಲಿ ಇರಲಿ. ಬೆಂಗಳೂರಿನಲ್ಲಿ ಬಿಡಾರ ಹೂಡಿದ್ದಾರೆ ನಮ್ಮ ರಾಜ್ಯ ಮಹಾಪ್ರಧಾನ ಸಂಚಾಲಕರು. ಗೆದ್ದೇ ಗೆಲ್ಲುವ ಒಂದು ದಿನ, ನಮ್ಮ ರಕ್ಷಣೆ ನಮ್ಮ ಹೊಣೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.